Good morning everyone. ಇವತ್ತು ಥರ್ಡ್ ಯೂನಿಟ್, ಘಟಕ 3, ಮೊದಲನೇ concept, third unit first concept. ಈ ಎಜುಕೇಷನಲ್ ಸಿಸ್ಟಮ್ ಹೇಗೆ ಕಾಲದಿಂದ ಕಾಲಕ್ಕೆ ಬದಲಾವಣೆಯಾಗಿದೆ ಅನ್ನುವಂಥದ್ದೇ ಈ ಘಟಕದ ಮೂಲ ಉದ್ದೇಶ. ಅನಾದಿ ಕಾಲದಿಂದಲೂ ಶಿಕ್ಷಣ ಒಂದು ನಿರ್ದಿಷ್ಟವಾಗಿ ಔಪಚಾರಿಕವಾಗಿ ತರಗತಿಯ ಕೊಠಡಿಯೊಳಗೆ ನಡೆಯುತ್ತಾ ಬಂದಿತ್ತು. ಅಂದು ಶಿಕ್ಷಕ ಕೇಂದ್ರಿತವಾಗಿತ್ತು ಶಿಕ್ಷಣ ಅನ್ನುವಂಥದ್ದು. ಆದರೆ ಇವತ್ತು ಕಾಲ ಕಳೆದಂತೆ ಶಿಕ್ಷಣ ಅನ್ನುವಂಥದ್ದು ಬಹುಮಾಧ್ಯಮಗಳ ಅಗಾಧವಾಗಿ ಎಲ್ಲ ಕಡೆ ಆವರಿಸ್ಕೊಂಡು ಶಿಕ್ಷಣವೇ ಬದಲಾಗುತ್ತಾ ಬಂದಿದೆ. ಅಂದರೆ ಶಿಕ್ಷಕ ಇಲ್ಲದೇ ಇದ್ದರೂ ಸಹ ತಾನು ಯಾವ ವಿಷಯ ಬೇಕೋ ಅದನ್ನು ಬಹುಮಾಧ್ಯಮದ ಮುಖಾಂತರ, ಇಂಟರ್ನೆಟ್ ಮುಖಾಂತರ ಗೂಗಲ್ನ ಸರ್ಚ್ ಮಾಡಿದ್ರೆ ಅಲ್ಲಿ ಯಾವ ವಿಷಯಗಳು ಬೇಕೋ ಆ ವಿಷಯಗಳು ಸಿಗ್ತಾ ಹೋಗ್ತವೆ. ಅದನ್ನು ಪಡ್ಕೊಳ್ಳೋದ್ರಲ್ಲಿ ವಿದ್ಯಾರ್ಥಿಗಳು, ಇಂದಿನ ವಿದ್ಯಾರ್ಥಿಗಳು ಶಿಕ್ಷಣ ಬದಲಾದಂತೆ ವಿದ್ಯಾರ್ಥಿಗಳು ಸಹ ತುಂಬ ಫಾಸ್ಟಾಗಿದ್ದಾರೆ. ಆದರೂ ಶಿಕ್ಷಕ ಬೇಕೇ ಬೇಕು. ತಂತ್ರಜ್ಞಾನದ ಪ್ರಭಾವದಿಂದಾಗಿ ತರಗತಿಯ ಸಾಂಪ್ರದಾಯಿಕ ಬೋಧನಾ ಕಲಿಕಾ ವಿಧಾನಗಳು ಬದಲಾಗಿವೆ. ಜೊತೆಗೆ ಯಾಕೆ ಅಂದರೆ ಶಿಕ್ಷಣ ವ್ಯವಸ್ಥೆಯೇ ಓವರಾಲ್ ಬದಲಾಗಿದೆ. ಇದರಲ್ಲಿ ಪ್ರಮುಖವಾದ ಹಲವು ಅನ್ವಯಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ತರಗತಿಯಲ್ಲಿಯೂ ಸಹ ನಾವು ಪಾಠವನ್ನು ಮಾಡ್ತಾ ಇದ್ದೀವಿ. ಈ ಕಲಿಕಾ ಪ್ರಕ್ರಿಯೆಯಲ್ಲಿ ಆಮೂಲಾಗ್ರಹ ಮಾರ್ಪಾಡನ್ನು ಮಾಡಲಾಗಿದೆ. ಇದು ವಿದ್ಯಾರ್ಥಿ ಕೇಂದ್ರಿತ ಶಿಕ್ಷಣ ವ್ಯವಸ್ಥೆಯಾಗಿದೆ. ಮೊದಲು ವಿದ್ಯೆ ಕಲಿಸ್ಬೇಕಾದ್ರೆ ಶಿಕ್ಷಕ ಕೇಂದ್ರಿತ ಆಗಿರ್ತಿತ್ತು, ಈಗ ವಿದ್ಯಾರ್ಥಿ ಕೇಂದ್ರಿತ. ಇಲ್ಲಿ ಶಿಕ್ಷಕ ವಿದ್ಯಾರ್ಥಿ ಇಬ್ಬರೂ ಇರಬೇಕು. ಒಂದು ತರಗತಿಯ ಕೊಠಡಿಯಲ್ಲಿ ಪಾಠ ಕೇಳೋಕ್ಕೂ ಇರಬೇಕು, ಪಾಠ ಮಾಡೋಕ್ಕೂ ಇರಬೇಕು. ಆದರೆ ಕಾಲದಂತೆ ಕಾಲಕ್ಕೆ ತಕ್ಕಂತೆ ಏನಾಯ್ತದೆ, ವ್ಯವಸ್ಥೆಗಳು ಕೂಡ ಬದಲಾಗ್ತಾ ಹೋಗಿದೆ. ತಂತ್ರಜ್ಞಾನ ಪ್ರಭಾವದಿಂದಾಗಿ ಹಲವು ರೀತಿಯ ಸಾಂಪ್ರದಾಯಿಕ ಬೋಧನಾ ಕಲಿಕಾ ವಿಧಾನಗಳು ಸಹ ಏನಾಗ್ತಾ ಇದೆ, ಬದಲಾಗ್ತಾ ಇದೆ. ಇವುಗಳ ಸ್ಥಾನದಲ್ಲಿ ವೈವಿಧ್ಯಮಯವಾದ ಅಂಶಗಳು ಸೇರ್ಪಡೆಗೊಳ್ಳುತ್ತಾ ಹೋಗುತ್ತದೆ. ಇದಕ್ಕೆ ಉದಾಹರಣೆ ಬಿಳಿ ಹಲಗೆಗಳು, ಕಂಪ್ಯೂಟರ್ಗಳು, ಇವುಗಳನ್ನೆಲ್ಲ ಬಳಸಿಕೊಂಡು ವಿದ್ಯಾರ್ಥಿಗಳನ್ನು ನಾವು ಬಹುಮಾಧ್ಯಮದೆಡೆಗೆ ಹೊಂದಿಕೊಳ್ಳುವ ರೀತಿಯಲ್ಲಿ ಸಿದ್ಧಪಡಿಸುವಂತೆ ಮಾಡಬಹುದಾಗಿದೆ. ಈ ಶಿಕ್ಷಣ ಕೊಡಲಿಕ್ಕೆ ಅಂದರೆ ನಾವು ಶಿಕ್ಷಣ ಕೊಡೋಕ್ಕೆ ಮಕ್ಕಳಿಗೆ, ವಿದ್ಯಾರ್ಥಿಗಳನ್ನು ಹಿಂದಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಿದ್ವೋ ಅದಕ್ಕೆ ಬದಲಾಗಿ ಕಾಲಕ್ಕೆ ತಕ್ಕಂತೆ ಶಿಕ್ಷಕರು ಬದಲಾಗಬೇಕು, ವಿದ್ಯಾರ್ಥಿಗಳು ಬದಲಾಗಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿನ ಬಿಳಿ ಹಲಿಗೆ ಇರ್ಬೋದು, ಸ್ಮಾರ್ಟ್ ಬೋರ್ಡ್ ಅಂತ ಹೇಳ್ತೀವಲ್ಲ ಅದು, ವಿದ್ಯುನ್ಮಾನ ಕಲಿಕೆ, ಮೊಬೈಲ್ ಆಧಾರಿತ ಕಲಿಕೆ, ಸ್ಮಾರ್ಟ್ಫೋನು, ಮೊಬೈಲ್ ಕಲಿಕೆ, ಇ-ಲರ್ನಿಂಗ್ ಅಂತ ಹೇಳ್ತೀವಿ, ಮುಂದಕ್ಕೆ ಹೇಳ್ತೀನಿ ಅದನ್ನು. ಆಮೇಲೆ ದೂರ ಸಮಾಲೋಚನೆ, ದೂರ ಸಮಾಲೋಚನೆ, ದೂರ ಎಲ್ಲೋ ನಿಂತ್ಕೊಂಡು ಮೊಬೈಲ್ ಮುಖಾಂತರ ನಾವು ಮಾತು ಸಂವಾದ ಎಲ್ಲ ನಡೆಸ್ತೀವಲ್ಲ ಹಾಗೆ ಸಮಾಲೋಚನೆ, ಅಂತರ್ಕ್ರಿಯಾ ಸಮಾಲೋಚನೆ, ಬಿಳಿಯ ಹಲಗೆ, ಪ್ರಮುಖ ಜಾಲ ಸೇವೆಗಳು ಇತ್ಯಾದಿಗಳು ನಮ್ಮ ಶೈಕ್ಷಣಿಕ ವ್ಯವಸ್ಥೆಯನ್ನು ಹೊಸ ದಿಕ್ಕಿನೆಡೆಗೆ ಕೊಂಡೊಯ್ಯುವಲ್ಲಿ ಅತ್ಯಂತವಾದ ಬಹಳ ಮುಖ್ಯವಾದ ಪ್ರಯತ್ನ ಶಿಕ್ಷಕರು ಪಟ್ಟಿದ್ದಾರೆ. ಹಾಗೆ ಪ್ರಯತ್ನ ಕೂಡ ಫಲಕಾರಿಯಾಗಿದೆ.
ಹಂಗೆ ಮುಂದುವರೆದು ನಾವು ವಿದ್ಯುನ್ಮಾನ ಕಲಿಕೆ, ಇ ಲರ್ನಿಂಗ್ ಅಂತ ಹೇಳ್ತೀವಿ. ವಿದ್ಯುನ್ಮಾನ ಕಲಿಕೆ ಅನ್ನುವಂಥದ್ದು ತುಂಬ ಆಸಕ್ತಿದಾಯಕವಾದಂತಹ ಒಂದು ವಿಷಯ ಆಗಿರ್ತದೆ. ವಿದ್ಯುನ್ಮಾನ ಮತ್ತು ತಂತ್ರಜ್ಞಾನ ಬಳಕೆಯಿಂದಾಗಿ ಇವೆಲ್ಲ ಸೈನ್ಸ್ಗೆ ಸಂಬಂಧಪಟ್ಟಂತಹ ವಿಷಯಗಳಾಗಿತ್ತು. ಕೆಲವು ವೇಳೆ ವಿದ್ಯಾರ್ಥಿಗಳು, ಆ ಸೈನ್ಸ್ ವಿದ್ಯಾರ್ಥಿಗಳು ಮಾತ್ರ ಕಲಿತಿದ್ರು. ಈಗ ಸಾಮಾನ್ಯ ಜನಸಾಮಾನ್ಯರು ಸಹ, ಈಗ ನೋಡಿ, ಕಾಫಿ ಕುಡಿದ್ರೆ Paytm ಮಾಡ್ತಾರೆ, ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾವು ಸೈನ್ಸ್ನ ಎಲ್ಲ ವರ್ಗದ ಜನರು ಕೂಡ ಬಳಸಿಕೊಳ್ಳುವಲ್ಲಿ ನಾವೇನಾಗಿದ್ದೀವಿ, ಮುಂದೆ ಹೋಗಿದ್ದೀವಿ. ಆದ್ದರಿಂದ ಇದನ್ನು ಇ ಲರ್ನಿಂಗ್ ಅಂತ ಹೇಳ್ತೀವಿ ಶಿಕ್ಷಣ ವ್ಯವಸ್ಥೆಯಲ್ಲಿ. ಈ ಲರ್ನಿಂಗ್ ಅಂದರೆ ತಂತ್ರಜ್ಞಾನದ ಬಳಕೆಯಿಂದಾಗಿ ಮಾನವನ ಎಲ್ಲ ಚಟುವಟಿಕೆಗಳು ಇಂದು ಯಾಂತ್ರಿಕಗೊಳ್ಳುತ್ತಿವೆ. ಈ ದಿಕ್ಕಿನತ್ತ ಶಿಕ್ಷಣ ಕ್ಷೇತ್ರವೂ ಸಹ ಒಂದು. ಇಲ್ಲಿ ಎಲ್ಲ ಚಟುವಟಿಕೆಗಳು, ಬೆಳಿಗ್ಗೆ ಎದ್ದರೆ ಗೂಗಲ್ ಪೇ, ಹಣ ಟ್ರಾನ್ಸ್ಫರ್ ಮಾಡ್ತೀನಿ, ಅದೆಂತೆ Paytm. ಈ ರೀತಿಯಾಗಿ ನಾವು ಹಣ ಕೈಯಲ್ಲಿ ಟ್ರಾನ್ಸ್ಫರೇ ನೋಡ್ತಾನೆ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಒಂದು ಟೀ ಸೊಪ್ಪು ತಗೋ, ಟ್ರಾನ್ಸ್ಫರ್ ಪೇ. ಈ ರೀತಿಯಾಗಿ ನಾವು ಯಾಂತ್ರಿಕ ಜೀವನ ನಡೆಸುವಾಗ ಯಾಂತ್ರಿಕತೆಯನ್ನು ಎಲ್ಲರೂ ಸಹ, ಮೇಲ್ವರ್ಗ, ಕೆಳವರ್ಗ, ಮಧ್ಯಮ ವರ್ಗ ಅಂತ ಇಲ್ಲಿ ಬರೋದಿಲ್ಲ. ಎಲ್ಲರೂ ನಾವು ಈ ಯಾಂತ್ರಿಕತೆಗೆ ಇನ್ವಾಲ್ವ್ ಆಗಿಬಿಟ್ಟಿದ್ದೀವಿ, ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ. ಆ ರೀತಿಯಾಗಿ ಇದು ಶಿಕ್ಷಣ ಕ್ಷೇತ್ರವನ್ನು ಬಿಟ್ಟಿಲ್ಲ, ಈ ಶಿಕ್ಷಣ ಕ್ಷೇತ್ರಕ್ಕೆ ಹೊಸದಾಗಿಯೂ ಕೂಡ ಇಲ್ಲ. ಈ ದಿಕ್ಕಿನತ್ತ ಶಿಕ್ಷಣ ಕ್ಷೇತ್ರದಲ್ಲಿ ಇ ಲರ್ನಿಂಗ್ ಅನ್ನೋದನ್ನು ತುಂಬ ಅಗತ್ಯವಾಗಿ ಬಳಸ್ಕೊಳ್ತಾ ಇದ್ದೀವಿ ಇಂದಿನ ಸ್ಥಿತಿಯಲ್ಲಿ. ಶಿಕ್ಷಣವೂ ಸಹ ತಂತ್ರಜ್ಞಾನದ ಪ್ರಭಾವಕ್ಕೆ ಒಳಗಾಗಿ ಇದರ ಫಲಶ್ರುತಿಯಂತೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇಂದು ವಿದ್ಯುನ್ಮಾನ ಕಲಿಕೆಯನ್ನು ಬಹಳಷ್ಟು ದೂರ ಎಲ್ಲೋ ತಗೊಂಡೋಗ್ಬಿಟ್ಟಿದೆ, ಹೌದಲ್ವಾ? ಪುಸ್ತಕಗಳೇ ತಗೊಳ್ಳೋದಿಲ್ಲ, ಮೊದಲು ಟೆಕ್ಸ್ಟ್ ಬುಕ್ ತಗೊಳ್ತಾ ಇದ್ವಿ, ಈಗ ಮೊಬೈಲಲ್ಲಿ ಸರ್ಚ್ ಮಾಡ್ತಾ ಕೂತ್ಕೋತೀವಿ ಅಂದರೆ ಎಲ್ಲೋ ಹೊರ್ಟೋಗಿದ್ದೀವಿ ಅನ್ನೋ ಅರ್ಥನೇ ಕೊಡುತ್ತೆ ಇಲ್ಲಿ. ಶಾಲಾ ವಸ್ತು ವಿಷಯವನ್ನು ಅಥವಾ ವಿದ್ಯಾರ್ಥಿ ಗಳಿಕೆಯ ವಿಷಯವನ್ನು ಕಲಿಯಲು ಕಪ್ಪು ಹಲಗೆಯನ್ನು ಬಳಸ್ತಾ ಇದ್ವಿ. ಆದರೆ ಕಪ್ಪು ಹಲಗೆ ಇವತ್ತು ಇಲ್ಲ. ಇವತ್ತೇನಿದೆ, ಬಿಳಿ ಹಲಿಗೆ, ಸ್ಮಾರ್ಟ್ ಬೋರ್ಡ್ ಬಂದಿದೆ. ನಂತರ ಜೊತೆಗೆ ಚಿತ್ರಪಟಗಳು, ಮಾದರಿಗಳು ಬಳಕೆಗೆ ಬಂದವು. ಕಪ್ಪು ಹಲಗೆ ಹೋಯಿತು, ನಂತರ ಚಿತ್ರಪಟಗಳು, ಮಾದರಿ ಹಲಗೆಗಳು ಬಂತು. ಅದು ಈಗ ಶಿಕ್ಷಣ ವ್ಯವಸ್ಥೆಯಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ನೋಡ್ತಾ ಇದ್ದೀವಿ ಎಲ್ಲ ಶಾಲೆಗಳಲ್ಲಿ ಟೋಟಲಾಗಿ. ಕಾಲ ಕಳೆದಂತೆ ತಂತ್ರಾಂಶ ಸಾಧನಗಳಾದ ರೇಡಿಯೋ, TV, OHB ಅಂತ ಹೇಳ್ತೀವಿ, ಕಂಪ್ಯೂಟರ್ ಬಳಕೆಗೆ ಬಂದವು. ಪ್ರಸ್ತುತ ಹಲಗೆ ಬಳಸುವ ಮೂಲಕ ಕಲಿಕಾ ಬೋಧನಾ ಪ್ರಕ್ರಿಯೆಯನ್ನು ಮುನ್ನಡೆಸಲಾಗಿತ್ತು. ವಿದ್ಯುನ್ಮಾನ ಕಲಿಕೆಯಿಂದಾಗಿ ಶಿಕ್ಷಣ ವಾಹಿನಿಗೆ ಬರಲಾರದಂಥವರೂ ಸಹ ಇಂದು ಬರುವಂತಾಗಿದೆ. ಅದನ್ನು ಸದುಪಯೋಗವನ್ನು ಸಹ ಪಡ್ಕೊಳ್ತಾ ಇದ್ದಾರೆ. ಯಾವುದೇ ಜಾತಿ, ಜನಾಂಗ, ಮೇಲು ಕೀಳು ಯಾವುದೂ ಇರೋದಿಲ್ಲ, ಲಿಂಗ ಭೇದ ಇಲ್ಲವೇ ಇಲ್ಲ, ಗಂಡು ಹೆಣ್ಣು ಅನ್ನುವಂಥದ್ದು. ಎಲ್ಲರೂ ಕೂಡ ನಾವು ಈಕ್ವಲ್ ಆಗಿ ಈ ಲರ್ನಿಂಗ್ ಅಂದರೆ ಕಂಪ್ಯೂಟರ್ ಸೇವೆಯನ್ನು, ಅಂತರ್ಜಾಲ ವ್ಯವಸ್ಥೆಯನ್ನು, ಬಹು ಮಾಧ್ಯಮವನ್ನು ಅತ್ಯಮೂಲ್ಯವಾಗಿ ನಾವು ಬಳಸ್ಕೊಳ್ತಾ ಇದ್ದೀವಿ.
ವಿದ್ಯುನ್ಮಾನ ಕಲಿಕೆ ಬಳಸ್ಕೋತಾ ಇದ್ದೀವಿ ಅಂದರೆ ವಿದ್ಯುನ್ಮಾನ ಕಲಿಕೆ ಸಹಾಯಕಾರಿಯಾಗಿದೆ. ಇದು ವಿದ್ಯಾರ್ಥಿಗಳ, ಶಿಕ್ಷಕರ ಜ್ಞಾನ ಸಂಪಾದನೆಯನ್ನು ಮತ್ತಷ್ಟು ಮಗದಷ್ಟು ಹೆಚ್ಚು ಮಾಡಲಾಗಿದೆ. ಹಿಂದೆ ಪುಸ್ತಕ ನೋಡ್ತಾ ಇದ್ದೋ, ಪಾಠ ಮಾಡ್ತಿದ್ದೋ. ಈಗೇನಾಗಿದೆ, ಎಲ್ಲರ ಜ್ಞಾನ, ವಿದ್ಯಾರ್ಥಿಗಳ ಜ್ಞಾನ ಇರ್ಬೋದು, ಶಿಕ್ಷಕರ ಜ್ಞಾನ ಇರ್ಬೋದು, ಈ ಕಂಪ್ಯೂಟರ್ ಬರಲಾಗಿ ಎಲ್ಲರ ಜ್ಞಾನ ಉನ್ನತ ಮಟ್ಟಕ್ಕೆ ಏರಿದೆ. ಮೊದಲಿಗಿಂತ ಈಗ ಬೆಟರ್. ನಾವು ಕೂಡ ಸೈನ್ಸ್ ಓದಿಲ್ಲದೆ ಹೋದ್ರೂ ಕಂಪ್ಯೂಟರ್ನ ಏನು ಮಾಡ್ತೀವಿ, ಬಳಸ್ತಾ ಹೋಗಿದ್ದೀವಿ. ವಿದ್ಯುನ್ಮಾನ ಕಲಿಕೆಯ ಅರ್ಥ, ಮೀನಿಂಗ್ ಆಫ್ ವಿದ್ಯುನ್ಮಾನ ಕಲಿಕೆ ಎಂಬ ಪದವು ಆಂಗ್ಲ ಭಾಷೆಯ ಎಲೆಕ್ಟ್ರಾನಿಕ್ ಲರ್ನಿಂಗ್ ಎಂಬ ಕನ್ನಡ ಪದದಿಂದ ಅನುವಾದವಾಗಿದೆ. ಇದನ್ನು ಸಂಕ್ಷಿಪ್ತವಾಗಿ ಇ ಲರ್ನಿಂಗ್ ಅಂತ ಹೇಳ್ತೀವಿ. ವಿದ್ಯುನ್ಮಾನ ಕಲಿಕೆಯು 1999ರಲ್ಲಿ ತನ್ನ ಅಸ್ತಿತ್ವವನ್ನು ಕಂಡುಕೊಂಡಿತು. ಪ್ರಪಂಚದ ಮೊದಲ ಗಣಕಯಂತ್ರ ಆಧಾರಿತ ತರಬೇತಿ, ಇದನ್ನು CBT ಅಂತ ಹೇಳ್ತೀವಿ. CBT ವ್ಯವಸ್ಥೆಯ ಏರ್ಪಡಿಸಿದ ವಿಚಾರ ಸಂಕಿರಣದಲ್ಲಿ ತಜ್ಞರು ವಿದ್ಯುನ್ಮಾನ ಕಲಿಕೆ ಅಂದರೆ e learning, online learning, virtual learning, online learning, virtual learning ಎಂಬ ಪದವನ್ನು ಬಳಸಿದರು. ಮುಂದೆ ಇದು ಬೃಹದಾಕಾರವಾಗಿ ಬೆಳೆದು ಬಂದು ಶಿಕ್ಷಣ ಕ್ಷೇತ್ರದಲ್ಲಿ ನೆಲೆಯನ್ನು ಕಂಡುಕೊಂಡಿದೆ ಈ ಇ ಲರ್ನಿಂಗ್ ಅನ್ನೋ ಅಂಥದ್ದು. ಶಿಕ್ಷಣದಲ್ಲಿ ವಿದ್ಯುತ್ ಉಪಕರಣ ಮಾಧ್ಯಮಗಳಾದ ಅಥವಾ ಶಿಕ್ಷಣದಲ್ಲಿ ವಿದ್ಯುತ್ ಮಾಧ್ಯಮಗಳ ಮೂಲಕ ಮಾಹಿತಿಯನ್ನು ನೀಡುವ ಮತ್ತು ಸಂಗ್ರಹಿಸುವ ಸಂವಹನ ತಂತ್ರಜ್ಞಾನವೇ ವಿದ್ಯುನ್ಮಾನ ಕಲಿಕೆ. ಶಿಕ್ಷಣದಲ್ಲಿ ಮಾಹಿತಿಯನ್ನು ನೀಡುವ ಮತ್ತು ಸಂಗ್ರಹಿಸುವ ಕಲಿಕೆಯೇ ವಿದ್ಯುನ್ಮಾನ ಕಲಿಕೆ. ವಿದ್ಯುನ್ಮಾನ ಕಲಿಕೆಯನ್ನು ಬಳಸಿಕೊಂಡು, ವೇಗವಾಗಿ ಬಳಸಿಕೊಂಡು ನಾವೇನು ಮಾಡ್ತೀವಿ, ವಿದ್ಯುನ್ಮಾನವನ್ನು ಹೆಚ್ಚಿಸಿಕೊಂಡು ಕಲಿಯುವನ ಕಲಿಕೆಯನ್ನು ಸಹ ಇ ಲರ್ನಿಂಗ್ ಅಥವಾ ವಿದ್ಯುನ್ಮಾನ ಕಲಿಕೆ, ಇ ಲರ್ನಿಂಗ್ ಅಥವಾ ವಿದ್ಯುನ್ಮಾನ ಕಲಿಕೆ ಅಂತ ಹೇಳ್ತಿದ್ದೀವಿ. ಇದರ ಡೆಫಿನೇಷನ್ ನೋಡೋದಾದರೆ ಇದರ ವ್ಯಾಖ್ಯೆಗಳು ಎಲಿವಾಟ್ ಮೆಗೈ ರವರ ಪ್ರಕಾರ ಕಲಿಕೆಯನ್ನು ವಿಸ್ತೃತಗೊಳಿಸಲು ವಿದ್ಯುನ್ಮಾನ ಸಾಧನವನ್ನು ಬಳಸಿದರೆ ಅದೇ ವಿದ್ಯುನ್ಮಾನ ಕಲಿಕೆ ಅಂತ ಹೇಳಿದ್ದಾರೆ. ಅಂದರೆ ಶಿಕ್ಷಣ ದೊಡ್ಡದಾಗಿರಬೇಕು, ವಿಸ್ತೃತಗೊಳಿಸಲು ಅಂದರೆ ಚಿಕ್ಕದಾಗಿ ಕಲಿತಾ ಹೋಗ್ತೀವಿ, ಈಗ ದೊಡ್ಡದಾಗಿರಬೇಕು, ಅದನ್ನು ವಿದ್ಯುನ್ಮಾನ ಕಲಿಕೆ ಅಂತ ಹೇಳಿದ್ದಾರೆ. ವಿದ್ಯುನ್ಮಾನದ ಕಲಿಕೆಯ ಲಕ್ಷಣಗಳು, ಕ್ಯಾರೆಕ್ಟರ್ಸ್ ಆಫ್ ಲರ್ನಿಂಗ್. ವಿದ್ಯುನ್ಮಾನ ಕಲಿಕೆಯು ಹಲವಾರು ಲಕ್ಷಣಗಳನ್ನು ಒಳಗೊಂಡಿದೆ. ಅದರಲ್ಲಿ ಪ್ರಮುಖವಾದವು ಕೆಲವುಗಳಿವೆ. ಅದು ಮೊದಲನೇದು, ವಿದ್ಯುನ್ಮಾನ ಕಲಿಕೆಗೆ ಅಂತರ್ಜಾಲವು ಅವಿಭಾಜ್ಯ ಅಂಗವಾಗಿದೆ. ನಾವು ಕಂಪ್ಯೂಟರ್ ಇರ್ಬೋದು, ಮೊಬೈಲ್ ಇರ್ಬೋದು, ಏನೇ ಒಂದು ಉಪಯೋಗಿಸ್ಬೇಕಾದ್ರೆ ಅಂತರ್ಜಾಲ ಇದೆಯಾ, ನೆಟ್ ಇದೆಯಾ ಅಂತ ಕೇಳ್ತೀವಿ. ಅಂತರ್ಜಾಲ ವ್ಯವಸ್ಥೆ ಅತ್ಯಗತ್ಯವಾಗಿ ಇರಲೇಬೇಕು. ವಿದ್ಯುನ್ಮಾನ ಕಲಿಕೆಯಲ್ಲಿ ಶೋಧ ವಸ್ತುಗಳ ಪಾತ್ರ ಅತೀ ಮುಖ್ಯ. ವಿದ್ಯುನ್ಮಾನ ಕಲಿಕೆಯಲ್ಲಿ ಶೋಧ ಅಂದರೆ ಹುಡುಕು, ಮೌಸ್ ತಗೊಂಡು ಹುಡುಕ್ತೀವಲ್ಲ, ಗೂಗಲಲ್ಲಿ ಸರ್ಚ್ ಅಂತ ಹೇಳ್ತೀವಲ್ಲ, ಆ ಯಂತ್ರ ಅತಿ ಮುಖ್ಯ.
ಬೋಧಕರಿಲ್ಲದೇ ಇರುವಂತಹ ಸಮಯದಲ್ಲೂ ವಿದ್ಯಾರ್ಥಿಗಳು ಇದನ್ನು ಉಪಯೋಗಿಸಬಹುದು. ಇದು ಯೋಜಿತ, ವ್ಯವಸ್ಥಿತ, ಗುರಿ ಆಧಾರಿತ ಕಲಿಕೆಯಾಗಿದೆ. ತಂತ್ರಜ್ಞಾನದಿಂದಲೇ ಕಲಿಯಲಾಗುವುದಿಲ್ಲ, ಒಂದು ಸಾಧನ ಅಥವಾ ಮಾಧ್ಯಮ ಮಾತ್ರ ಆಗಿರ್ತದೆ. ಕೇವಲ ಕಂಪ್ಯೂಟ್ರಿಂದಲೇ ಕಲಿಯೋಕ್ಕಾಗಲ್ಲ, ಇದು ಒಂದು ಸಾಧನ ಅಷ್ಟೇ. ಆದರೆ ಅದನ್ನು ಹೇಳ್ಕೊಡೋಕ್ಕೆ ಒಬ್ಬರು ಶಿಕ್ಷಕರು ಬೇಕು. ಹಾಗಾಗಿ ಇದು ಒಂದು ಸಾಧನ ಅಥವಾ ಮಾಧ್ಯಮ ಮಾತ್ರ ಆಗಿರುತ್ತದೆ. ಈ ರೀತಿಯ ಕಲಿಕೆಯು ಕಂಪ್ಯೂಟರ್ ಒಳಗೊಂಡಂತೆ ಅನೇಕ ಸಾಧನ ಸಲಕರಣೆಗಳ ಬಳಕೆಯನ್ನು ಒಳಗೊಂಡಿದೆ. ತಂತ್ರಜ್ಞಾನವು ಕಲಿಯುವ ವ್ಯಕ್ತಿಯ ನಿಯಂತ್ರಣಕ್ಕೆ ಒಳಪಟ್ಟಿರ್ತದೆ. ಅಂದರೆ ಕಲಿಯುವವನ ವ್ಯಕ್ತಿ ಫಾಸ್ಟಾಗಾದರೂ ಕಲಿಬೋದು, ನಿಧಾನಕ್ಕಾದರೂ ಕಲಿಬೋದು. ಒಟ್ಟಾರೆಯಾಗಿ ಅವನು ಯಾವ ರೀತಿ ಬಳಸ್ಕೋತಾನೆ ಅಂದರೆ ಹಿಡಿತ ಅವನ ಕೈಯಲ್ಲಿ, ಕಲಿಯುವವನ ಕೈಯಲ್ಲಿ ಇರ್ತದೆ. ವಿದ್ಯಾರ್ಥಿಯು ಕಲಿಕಾ ಸನ್ನಿವೇಶದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಮಾಡುವುದು ಇದರ ಗುರಿಗಳಲ್ಲಿ ಒಂದಾಗಿದೆ. ವಿದ್ಯಾರ್ಥಿಗಳ.